ಅವ್ವ.
ಅತ್ತಿಯರ, ಅತ್ತಿಯರ. ಹೇಳವ, ಮಕ್ಕೊಂತನ ಹುಡುಗಿ. ಏನಾರ ಒಂದಿಟ್ಟು ಅಡ್ಗೆ ಮಾಡ್ಬೇಕು ಉಣ್ಣಕ. ಹೂರಿ ಅತ್ತಿಯರ, ಮಕ್ಕೊಂಡ್ಲ. ಆದರೆ ಎಲ್ಲ ಹಿಟ್ಟು ಪಟ್ಟು ಕಟ್ಕೊಂಡಿದ್ವಿ ತಗೊಂಡೋಗೋದು. ಅದಕ್ಕೆ ಒಂದಿಟ್ಟು ಚಪಾತಿ ಮಾಡಿ ಹಂಗೆ ಕುಕ್ಕರ್ನಾಗ ಹಾಕಿ ಕೂಗ್ಸಿ ಕಾಳು ಪಲ್ಯ ಯಾವ್ದಾರ ಮಾಡ್ತೀನಿ. ತರಕಾರಿ ಗಿರ್ಕಾರಿ ಏನೂ ಇಲ್ಲಲ್ಲ, ಇವ್ರಿಗೆ ಹೋಗಿ ತಗೊಂಬ ಅಂತ ಹೇಳ್ತೀನಿ ರೀ. ಹಾಂ, ಈಗ ಹಿಂದಗಡ್ಸೆ ಸಂಜೆ ಮುಂದೆ ಹೋಗೋನ್ಲಕ ತರಕಾರಿ ತರಕ. ಈಗ ಹೋಗಿ ಚಪಾತಿ ಪಲ್ಯ ಕಾಳು ಪಲ್ಯನ ಮಾಡು. ಅದಾವಲ್ಲ ಕಾಳು ಕಡಿ ಜಗ್ಗದವು, ಮಾಡ. ನಂಗಂಕರ್ ಕರೆನ ಆ ಹುಡುಗಿ ಪರಿಸ್ಥಿತಿ ನೋಡಿ ಏನು ಮಾಡ್ಕನ್ನೋದು ತಿಳಿವಲ್ದು, ಏನು ಮಾಡ್ಬೇಕನ್ನೋದು ತಿಳಿವಲ್ದು. ಅಷ್ಟು ದೇವ್ರ ಮನೆಗಿನ ಫೋಟೋ ಅಷ್ಟು ಬಿದ್ಬಿಟ್ಟವನ.
ಹೋಂಬೇವ, ದೇವ್ರ ಮನೇನ ಅಷ್ಟು ಫೋಟೋ ಬಿದ್ದವು. ದೇವ್ರ ಮನೆ ಬಾಗ್ಲ ತೆಗಿಯಕ್ ಬರವಲ್ದು ಒಟ್ಟ. ಏನು ಮಾಡಿದ್ರು ದೇವ್ರ ಮನೆ ಬಾಗ್ಲು ತೆಗಿಯಕ್ ಬರವಲ್ದು. ನಾವು ಒಳಗೆ ಹೋಗಿ ಏನ್ರ ಪೂಜೆ ಸಾಮಾನು ತರಕ್ಕೂ ಆಗೋಲ್ದು. ದೇವ್ರಿಗೆ ಇಲ್ಲಿ ಹೊರಗೆ ಹಾಕಿದ್ವಲ್ಲ ಗಾಡಿ ಮೇಲೆ ದೇವ್ರು, ಆ ಫೋಟೋ ಸಮೇಕಿಲ್ಲ, ಎಲ್ಲವೂ ಬಿದ್ದು ಒಡೆದ್ಬಿಟ್ಟವು.
ಅವು ಹಳ್ಳು ಹೊಡಿವಲ್ಲಕ, ಆ ಫ್ರೇಮ್ ಇರ್ತಿತ್ತಲ್ಲ, ದೇವ್ರದ್ದು ಫೋಟೋ ಇರುತ್ತಲ್ಲ, ಅದೂ ಇಲ್ಲನ?
ಯವ್ವ, ಮನ್ ರಾತ್ರಿನೂ ಅಷ್ಟು ಬೆಂಕಿ ಹತ್ತಲಿಲ್ಲ ಬಿದಗದಗದಗ ಅಂತಂದು. ಎಲ್ಲೆಲ್ಲಿ ನಾವು ದೇವ್ರ ಫೋಟೋ ಹಾಕಿದ್ವಲ್ಲ ಅಲ್ಲೆಲ್ಲಿ ಎಲ್ಲ ದೇವ್ರ ಫೋಟೋನು ಬಿದ್ದು ಒಂದಿಸು ಒಡೆದು ಹಾಳಾಗ್ಯಾವು, ಒಂದಿಸು ಸುಟ್ಟು ಹೋಗ್ಯಾವು. ಮನ್ಯಾಗ ದೇವರು ಇದ್ದ ಅನ್ನಕ್ಕೆ ಏನೇನೂ ಇಲ್ಲ. ವಿಗ್ರಹಗಳಂತೂ ಕರ್ರಗಾಗ್ಬಿಟ್ಟವು ಸುಟ್ಟು.
ಓಹೋ, ಊಟ ಮಾಡ್ತೀರಾ? ಊಟ ಅಡಿಗೆ ಮಾಡ್ತಾಳಾ? ಮಾಡ, ನೀ ಕಷ್ಟಪಟ್ಟು ಅಡಿಗೆ ಮಾಡು.
ಅಬ್ಬಾ ಶ್ವೇತಾ, ಬಾ, ಎದ್ದಾವ ಬಾ, ನಿಮ್ಮ ಅಡುಗೆ ಮಾಡ್ತಾಳ ಉಣುವಂತೆ ಅಂತ ಬಾ. ಅಪ್ಪ, ನಂಗೆ ಭಾಳ ಹಶುವಾಗೈತಿ. ಅವ್ವ, ನಂಗೆ ಚಪಾತಿ ಪಲ್ಯ ಮಾಡ್ತೀಯಾ? ಹ್ಞೂ ಶ್ವೇತಾ, ಮಾಡ್ತೀನಿ. ಪಾಪ ಮುಂಜಾನೆನೂ ಚಂದಾಗಿ ಏನೂ ತಿನ್ಲಿಲ್ಲ, ಅಲ್ಲಿ ಏನಾರ ತಿಂದ್ರಾತಂತ ಅನ್ಕೊಂಡ್ವಿ. ಪಾಪ ಆತ, ಒಂದು 10 ನಿಮಿಷ ಅನ್ನಕ್ಕಿಟ್ಬಿಡ್ಲೇನ? ಒಂದಿಷ್ಟು ಅನ್ನ ಮೊಸರು ಊಟ ಮಾಡ್ತೇನೆ, ಮೊಸರು ಐತಿ ಹೆಂಗು. ಹ್ಞೂ ಬಾಡವ, ಅನ್ನ ಮೊಸರೇನು ಬಾಡ ನಂಗೆ, ಚಪಾತಿ ಪಲ್ಯನ ತಿನ್ನಂಗಾಗೈತಿ. ಅವ್ವ, ಚಪಾತಿ ಮತ್ತು ನಂಗೆ ಚಿಕನ್ ಸಾರು ತಿನ್ನಂಗೆ ಆಗತ್ತೈತವ. ಚಿಕನ್ ಸಾರು ಬೇಕಾ ನಿನಗೆ? ಚಿಕನ್ ತಿಂತೀಯವ? ಹಾಂ ಆತ, ಹಾಂ ಹಾಂ ಮಾಡ್ಕೊಡ್ತಾಳೆ ನಿಮ್ಮವ್ವ, ಮಾಡ್ಕೊಡ್ತಾಳೆ. ಅತ್ತಿಯರ, ಇವಾಗ ಶನಿವಾರ ಮನೆಗೆ ಮಾಡಲ್ಲಲ್ರಿ. ಅಲ್ವಾ, ಆ ಹುಡುಗಿ ಏನೋ ಒಂದಿಟ್ಟು ಆಸೆ ಪಟ್ಟು ಕೇಳಕತ್ತೈತಿ, ಹೋಗಿ ತರ್ಲಿ ಬಿಡು. ಚಿಕನ್ ಸಾರು ಮಾಡು, ಏನಾಗತ್ತಲ್ಲ. ಚಿಕನ್ ಸಾರು ಆ ಚಪಾತಿಗೆ ಬರಂಗ್ ಮಾಡ, ನಾವಂತೂ ತಿನ್ನಾರಲ್ಲವ, ನೀವು ಮಾಡ್ತೀನಿ. ಹಾ, ದೇವ್ರ ಇಲ್ಲ, ಎಲ್ಲಾನು ನಮ್ಮನ್ನ ದೇವ್ರ ಕೈ ಬಿಟ್ಕೊಂತಾನೆ. ಯಾವ ದೇವ್ರಿಗೆ ಏನ್ ಮಾಡಿ ಏನು, ಶನಿವಾರ ಆದ್ರೇನು ಸೋಮವಾರ ಆದ್ರೇನು.
ನಾವ ಯಾರು ಹೊರಗೆ ಹೋಗಿ ಬದುಕ್ತೀವೋ ಬದುಕಲ್ಲೋ ಏನು ಗೊತ್ತಿಲ್ಲ. ಅಂತದ್ರಾಗ ಏನು ಏನು ಮಾಡ್ತೀಯ ಏನಿಲ್ಲ ನೋಡು. ಯಾವ ವಾರ ಆದ್ರೆ ಏನೈತಿ, ತೊಗೊಂಬೋಗ್ಲ ಹೋಗು. ಯಾಕ ಹುಡುಗಿ ಚಿಕನ್ ಅನ್ನಕತ್ತೈತಿ, ತಗೊಂಬ ಮಾಡ್ತಾಳೆ ನೀ ಅಂತಿ ಹೋಗು. ಅಲ್ಲಿ ಶ್ವೇತಾ, ನಿಂಗೂ ಸ್ವಲ್ಪ ಮೈಯಾಗ ಸುಖ ಇಲ್ಲ, ಹೋಗಿ ರೆಸ್ಟ್ ಮಾಡ್ಬೇಕಿಲ್ಲ? ಯಾಕೆ ಚಿಕನ್ ಬೇಕನ್ನಕತ್ತಿ ಈಗ? ಗೊತ್ತಿಲ್ಲವ, ನಂಗೆ ಯಾಕ ಚಿಕನ್ ತಿನ್ಬೇಕನ್ಸಕತ್ತೈತಿ. ಅವ ಚಿಕನ್ ತಗೊಂಬ ಅವ, ಮಾಡವ ಇವತ್ತು. ಅದು ನೀನು ಮಾಡ್ತಿಲ್ಲ, ಆ ಥರ ಮಾಡವ. ಅಪ್ಪ ಹೋಗಪ್ಪ, ಚಿಕನ್ ತಗೊಂಬ, ಅವು ಮಾಡಿಕೊಡ್ತಾಳ.
ಹ್ಞೂ, ಆತಾತು ಆತವ. ನಾನು ಹೋಗಿ ಚಿಕನ್ ತೊಗೊಂಬರ್ತೇನೆ. ಹ್ಞೂ, ನೀವು ಹೋಗಿ ಇನ್ನೂ ಸ್ವಲ್ಪ ಮುಕ್ಕೋಬೇಕು.
ಅಪ್ಪ, ನಂಗೆ ಅಲ್ಲಿ ಒಳಗಿರಕ ಹೆದ್ರಿಕಾಗತ್ತೈತಿ, ನಾ ಒಬ್ಬಕ್ಕೆ ಒಲ್ಲ.
ಆತು, ನನ್ನ ಜೊತೆಗೆ ಹೋಗೋಣ, ಚಿಕನ್ ಅಂಗಡಿಗೆ ಹೋಗಿ ತೊಗೊಂಬರೋಣ ಇಬ್ರು ಸೇರಿ.
ಬೇಡ ಬ್ಯಾಡ್ರಿ, ಆಕೆಲ್ಲೂ ಬೇಡ, ಇಲ್ಲೇ ಇರ್ತಾಳ, ನೀವೊಬ್ಬರೇ ಹೋಗ್ರಿ. ಅಲ್ಲಿ ಮೊದ್ಲ ಮಾಂಸ ರಕ್ತ ಪಕ್ತ ಎಲ್ಲ ಇರತ್ತ, ಮತ್ತೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಕಷ್ಟ. ಬೇಡ, ನೀವು ಹೋಗ್ರಿ, ನೀವು ಹೋಗಿ ತಗೊಂಬರ್ರಿ.
ಸರಿ ಆಯಿತು, ಆಕೆ ಜೊತೆಗೆ ಇರು. ನಾವು ಮತ್ತೆ ಒಬ್ಬಕಿನ ಬಿಟ್ಟು ಬಂದೆವು ಮಕ್ಕೊಂಡಾಳ ಅಂತ ಹೇಳಿ ಮಾತಾಡ್ಬೇಕು ಅವನ ಜೊತೆಗೆ ಅಂತನ ಬಂದೆ. ಆಕಿಲ್ಲೇ ಮಕ್ಕೋತಾಳ, ನೀ ಇಲ್ಲೇ ಕುತ್ಕೋ, ನೀನು ತೊಡೆ ಮೇಲೆ ಮಲ್ಕೊಳ್ಳಿಕ್ಕೆ. ಯಾರು ಒಂದಿಟ್ಟು ಅವನ ಕಡೆಗೂ ಗಮನ ಇರಲಿ, ಭಾಳ ನೊಂದಾಳ, ಹೆಚ್ಚು ಕಮ್ಮಿ ಏನಾರ ಮಾಡ್ಕೊಂಡ್ರೆ ಕಷ್ಟ. ಅದಕ್ಕೆ ನಾನೀಗ ಒಲ್ಲೆ ಅಂತ ಹೇಳಿತ್ತು. ಆದರೆ ಯಾಕ ಚಿಕನ್ ತಿನ್ಬೇಕನ್ನಕತ್ತಾಳ ಶ್ವೇತಾ, ತಗೊಂಡು ಬರ್ತೇನೆ. ಇಬ್ಬರು ಕಡೆಗೂ ಜೋಪಾನ, ಹುಷಾರು ಒಂದಿಟ್ಟು.
ಇಲ್ವಾ, ನಾನು ತೊಡಿ ಮೇಲೆ ಮಕ್ಕೋ ಬಾ, ಬಾ ಇಲ್ಲಿ. ಹ್ಞೂ, ನಿನ್ ತೊಡಿ ಮೇಲೆ ಮಕ್ಕೊಳಕ್ ಒಲ್ಲೆ ನಾನು, ಅವನ್ ತೊಡಿ ಮೇಲೆ ಮಕ್ಕೋತೀನಿ. ಅವ ಕುಂದ್ರ ಬಾರ, ನಿನ್ ತೊಡಿ ಮೇಲೆ ಮಲ್ಕೋತೀನಿ ಸ್ವಲ್ಪತ್ತ. ಅಲ್ಲವ, ಅಪ್ಪ ಹೆಂಗೂ ಚಿಕನ್ ತರಕ್ ಹೋಗಿತ್ತಲ್ಲ, ನಾನು ಅದಕ್ಕೆ ಮಸಾಲೆ ಗಿಸಾಲಿ ಹುರ್ಕೊಳ್ಳೋವೆಲ್ಲ ಭಾಳ ಹೊತ್ತಕ್ಕವು, ತಡ ಆಗತ್ತ. ನಾ ಮಾಡ್ತಿದ್ನಲ್ಲ ಅಡಿಗೆ, ಅಮ್ಮ ತೊಡಿ ಮೇಲೆ ಮಕ್ಕೋ ಹೋಗು. ಶಾರದಾ, ಒಂದ್ 2 ನಿಮಿಷ ಕುಂತ್ಕೋ, ಮಕ್ಕೊಳ್ಳಿ. ಆಕಿ ಮಕ್ಕೊಂಡ್ಮೇಲೆ ಬೇಕಾದ್ರೆ ಎದ್ದೋಗಂತೆಂತ ನಾನು ನೋಡ್ಕೋತಿರ್ತೀನಿ. ಹೋಗು ಕುಂದ್ರು. ಬಾರವ, ಮಕ್ಕೋ ಬಾ ಒಂದಿಟ್ಟು, ನಾ ಹೋಗ್ತೀನಂತ ಬಾ. ಹ್ಞೂ ಅವ್ವ, ಮಕ್ಕೋ. ಭಾಳ ಮೈಕೈ ನೋವಾಗ್ಯಾವನು ಶ್ವೇತಾ. ಶ್ವೇತಾ? ಹ್ಞೂ ಅವ್ವ, ಭಾಳ ಅಂದ್ರೆ ಭಾಳ ನೋಯಾಕತ್ತಾವು ಭಾಳ. ತೀರ ಎಲ್ಲಿ ಹೊಂಟ್ರಿ? ಅಪ್ಪ, ಆ ತೊಡಿ ಈಗೇನು ಇಷ್ಟು ವಜ್ಜಾಗಕತ್ತಾಳ ಒಮ್ಮಿದ್ದ ಮಕ್ಳ ತೊಡಿ ಮೇಲೆ. ಅಮ್ಮ, ಅವ್ವ. ಇಲ್ಲ ಶಾರದಾ, ಯಾಕ ತಲಿ ಸಿಡಿಯಾಕತ್ತೈತಿ, ಜಂಡು ಬಾಂಬೆ ಏನ್ ರೈತನ ಅಂತ ಹೊಂಟಿದ್ದೆ. ಹ್ಞೂ ಹ್ಞೂ ರೀ ಐತಿ, ತಗೊಂಬರ್ರಿ. ಶ್ವೇತಾ, ಎದ್ದೇಳಿಲ್ಲಿ. ಆಕಿ ಮಕ್ಕೊಳ್ ಬಿಡು, ಆಕಿನ್ನೇ ಕೆಬಿಸ್ತಿದಿ, ನಾ ತಗೊಂಬರ್ತೀನಿ ಎಲ್ಲ, ಮಕ್ಕೊಂಡೈತ ಹುಡುಗಿ. ಶ್ವೇತಾ, ನೋತೈತಮ್ಮ ತೊಡಿ. ಶ್ವೇತಾ, ಎದ್ದೇಳು ಶ್ವೇತಾ. ಅಯ್ಯೋ ಸರಿ ಶ್ವೇತಾ, ನಿನ್ ತಲೆ ತೆಗಿ ಇಲ್ಲಿ ನಂಗೆ. ಅಮ್ಮ, ಆಮೇಲೆ ಮಕ್ಕೋತಂತ. ಅಪ್ಪ, ದೊಡ್ಡದೊಂದು ಗುಂಡ್ಕಲ್ಲಿಟ್ಟಂಗಾಗೈತಲ್ಲ ನನ್ನ ತೊಡಿ ಮೇಲೆ. ನಿನ್ ತಲೆ. ಶ್ವೇತಾ, ಎದ್ದೇಳು ಶ್ವೇತಾ. ಶಾರದಾ, ಶಾರದಾ! ಅತ್ತಿಯರ, ಏನಾತ್ರಿ? ಬರ್ರಿ ಇಲ್ಲಿ, ಈಕಿನ್ ಎಬ್ಬಸ್ರಿ. ಅವ್ವ, ಅತ್ತಿಯರ! ಯೋ ಶಾರದಾ, ಶಾರದಾ, ಶಾರದಾ! ಏನಾತ್ರಿ ಅತ್ತಿಯರ? ಅತ್ತಿಯರ, ಈಕಿನ್ ಎಬ್ಬಸ್ರಿ, ಈಕಿನ್ ಎಬ್ಬಸ್ರಿ ಅತ್ತಿಯರ. ಏನ್ ಮಾಡಿದ್ರು ಎದ್ದಾಳ್ವಳು. ನನಗೆ ತೊಡಿ ಮೇಲೆ ಬಾಳ ವಜ್ಜಾಗ್ಬಿಟ್ಟ. ಅತ್ತಿಯರ, ಗುಂಡ್ಕಲ್ ಇಟ್ಟಂಗಾಗೈತ್ರಿ. ದೊಡ್ಡದೊಂದು ನಂಗೆ ನೋವು ತಡ್ಕೊಳಕ್ ಆಗ್ತಿಲ್ರಿ. ಅತ್ತಿಯರ, ಎಬ್ಬಸ್ರಿ ಈಕಿನ, ಎಬ್ಬಸ್ರಿ. ಯೋ ಶಾರದಾ, ಒಳಗ ಅಲ್ಲೇ ಮಕ್ಕೊಂಡಳ ಶ್ವೇತಾ. ಇದು ಶ್ವೇತಾ ಅಲ್ಲ. ಏನ್ ಹೇಳಕತ್ತೀರಿ ನೀವು? ಇದು ಶ್ವೇತಾ ಅಲ್ಲನ? ಅವ್ವ, ಅವ್ವ. ಅದ ಅನ್ಕೊಂಡ್ರಿ ಅತ್ತಿಯರ, ನಾನು ಅದ ಅನ್ಕೊಂಡೆ. ಕಾಲ್ ಬಾಳಿ ಆಗತ್ತದ್ರಿ ಅತ್ತಿಯರ. ಹನುಮಾನ್ ಚಾಲೀಸ ಹೇಳು, ಹನುಮಾನ್ ಚಾಲೀಸ ಹೇಳು. ಜೈ ಹನುಮಾನ ಜ್ಞಾನ ಗುಣ. ಅಮ್ಮ, ಅವ್ವ, ಅವ್ವ. ದೇವ್ರೇ ಭಗವಂತ, ಯಾಕಪ್ಪ ನಮ್ಗೆ ಇಷ್ಟು ಕಷ್ಟ ಕೊಡಕತ್ತಿದ್ದಿ? ನಿನಗೇನು ಅನ್ಯಾಯ ಮಾಡೀವಿ ನಾವು? ನಿನಗೇನು ಅನ್ಯಾಯ ಮಾಡೀವಿ? ನಾನರ ಯಾರಿಗೇನು ಅನ್ಯಾಯ ಮಾಡಿದ್ದೆ? ನನ್ನಿಂದನೇ ಇಷ್ಟೆಲ್ಲ ಅಂದ್ರೆ ನನ್ನನ್ನು ಕರ್ಕೊಂಡು ಹೋಗು ಯಮುನಾ. ಅದು ಬಿಟ್ಟು ಬಿಟ್ಟು ಬಿಡು. ನನ್ನ ಮಗಳನ್ನ, ನನ್ನ ಮೊಮ್ಮಗಳನ್ನ, ನನ್ನ ಸೊಸಿನ, ನನ್ನ ಮಗನ್ನ ಬಿಟ್ಬಿಡು. ಸರಿ, ಹೇಳು, ಎದ್ದೇಳು. ನೀನಂತ ಗೊತ್ತಾಗೈತಿ, ಎದ್ದೇಳು. ಅವ್ವ, ಅಮ್ಮ, ಅತ್ತಿಯರ ನೋಡಿಲ್ಲಿ. ಅಯ್ಯೋ ಭಗವಂತ, ದೇವ್ರ ಮನೆಯಾಗ ನೋಡಿದ್ರೆ ಹೋಗಕ್ಕಾಗಲ್ದು. ಇದು ಏನ್ ಬಂಡ್ ಬಂತಪ್ಪ ನಮಗ? ಇದು ಏನ್ ಬಂಡ್ ಬಂತು? ಸೋಮು, ಸೋಮಣ್ಣ, ಶ್ವೇತಾ ಮಕ್ಕೊಂಡಳ, ಕರ್ಕೊಂಡ್ ಬರ್ತೀನಿ ಕಿನ್ನ. ಕಾಲು ಅತ್ತಿಯರ, ಕಾಲು. ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಕಪೀಶ ತಿಹ ಲೋಕ ಉಜಾಗರ. ನಿಲ್ಲಿಸ್ರಿ ನೀವು ಅಂದಂಗೆಲ್ಲ ಜಾಸ್ತಿ ಭಾರ ಬೀಳಕತ್ತೈತಿ. ಅಮ್ಮ ಹೊಟ್ಟಿ, ಅಮ್ಮ ಹೊಟ್ಟಿ, ಆ ಕಾಲು. ಅತ್ತಿಯರ, ಅತ್ತಿಯರ. ಹೆದ್ರ ಬೇಡ, ಏನೂ ಆಗಲ್ಲ. ಬೇಕಂತನ ನೀನು ಚಾಲೀಸ ಹೇಳ್ಬಾರ್ದಂತನ ನಿನಗ ತೊಂದರೆ ಮಾಡತೈತಿ. ಚಾಲೀಸ ಹೇಳು. ಏನ್ ಕಸ್ಕೊಂಡ್ರು ನಿನ್ ಬುದ್ಧಿ ಅಂತೂ ಕಸ್ಕೊಳಕ್ ಆಗಲ್ಲಲ್ಲ. ಹನುಮಾನ್ ಚಾಲೀಸ ಹೇಳು ಶಾರದಾ, ಹೇಳು. ಅಮ್ಮ, ಜೈ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಕಪೀಶ ತಿಹು ಲೋಕ ಉಜಾಗರ, ರಾಮ ದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ.
ಸೊ.
ಕಂಚನ ವರಣ ವಿರಾಜ ಸುವೇಶ, ಕಾನನ ಕುಂಡಲ ಕುಂಚಿತ ಕೇಶ, ಹಾತ ವಜ್ರ ಧ್ವಜ ವಿರಾಜ, ಕಾಂತೆ ಉಂಜ ಜನೆ ಓ ಸಾಜೆ, ಶಂಕರ ಸೋನ ಕೇಸರಿ ನನ್ನ ಅಮ್ಮ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ್. ಅಮ್ಮ ಹತ್ತಿರ ವಿದ್ಯಾವಾನ ಗುಣಿ ಅತಿ ಚಾತುರ, ರಾಮ ಕಾಜ ಕರಿವೇಕೋ ಆತುರ.
ನಿಲ್ಸು, ನಿಲ್ಸು.
ನಿಲ್ಲಿಸ್ಬೇಡ ಶಾರದಾ, ನಿಲ್ಲಿಸ್ಬೇಡ, ಮುಂದುವರ್ಸು, ಮುಂದುವರ್ಸು. ಪ್ರಭು ಚರಿತ್ರ ಸುನಿವೆ ಕೋರಸಿಯ, ರಾಮ ಲಖನ ಸೀತಾಮನ ಬಸಿಯ, ಸೂಕ್ಷ್ಮ ರೂಪ ಧರಿಸಿ ಹಹಿ ದಿಖಾವಾ, ವಿಕಟ ರೂಪ ಧರಿ ಲಂಕ ಜಲಾವ, ಭೀಮ ರೂಪ ಧರಿ ಅಸುರ ಸಂಹಾರೆ, ರಾಮಚಂದ್ರ ಕೆ ಕಾಜ ಸವಾರೆ, ಲಾಯ ಸಂಜೀವನ ಲಖನ ಜಿಯಾಯೆ, ಶ್ರೀ ರಘುವರ ಹರಸಿ ಉರ್ ಉರ್ ಲಾಯೆ. ಅಮ್ಮ, ಆಗವಲ್ರಿ ಅತ್ತಿಯದ.
ನಿಲ್ಸು ಶಾರದಾ, ನಿಲ್ಸು.